ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಪ್ರೀತಿಯ ಅನುಮಾನಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರುತ್ತೆ. ಸೊ ಇದು ಯಾವ ತರಹದ ರೀಡಿಂಗ್ ಮೇಡಮ್ ಅನ್ನೋದಾದರೆ, ಪ್ರೀತಿಯ ವಿಚಾರದಲ್ಲಿ ಯಾವುದೇ ಅನುಮಾನಗಳು ಇದ್ರೂ ಕೂಡ ನೀವು ಆ ಅನುಮಾನಗಳಿಗೆ ಸಂಬಂಧಪಟ್ಟಂತೆ ನೀವು ಟ್ಯಾರೋ ಕಾರ್ಡ್ಸ್ಗಳಿಂದ ನೀವು ಉತ್ತರಗಳನ್ನು ಪಡ್ಕೋಬಹುದಾಗಿರುತ್ತೆ. ಅಂದರೆ ನಿಮಗೆ ಯಾವ ವಿಚಾರದ ಬಗ್ಗೆ ಅನುಮಾನ ಇದೆ ಅದನ್ನು ಮನಸ್ಸಿನಲ್ಲಿ ಅದನ್ನು ಹೇಳ್ಕೊಳ್ಳಿ. ಯಾವ ನನಗೆ ಇದೊಂದು ವಿಚಾರದ ಬಗ್ಗೆ ಅನುಮಾನ ಇದೆ ಅಥವಾ ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಅನುಮಾನ ಇದೆ, ಈ ತರಹದ ಹಲವಾರು ಪ್ರಶ್ನೆಗಳು ಅಥವಾ ಸಮಸ್ಯೆಗಳು ನಿಮ್ಮಲ್ಲಿದ್ದರೆ ಅದನ್ನು ಟ್ಯಾರೋ ಕಾರ್ಡ್ಸ್ಗಳ ಮೂಲಕ ಉತ್ತರವನ್ನು ಪಡ್ಕೋಬಹುದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಇನ್ನೂ ಒಂದು ಎಕ್ಸಾಂಪಲನ್ನು ಕೊಡ್ತೀನಿ ನೋಡಿ. ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ ಅಂತಾರೆ, ಆದರೆ ಯಾವುದೇ ರೀತಿಯ ಒಂದು ಸ್ಪಂದನೆಗಳು, ಭಾವನಾತ್ಮಕವಾದಂತಹ ಸ್ಪಂದನೆಗಳು ಇರೋದಿಲ್ಲ. ನಿಮ್ಮನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ ಅಂತ ಬಾಯಲ್ಲಿ ಹೇಳ್ತಾ ಇರ್ತಾರೆ ಹೊರತು, ಆದರೆ ಅವರ ನಡವಳಿಕೆಗಳಲ್ಲಿ ನಿಮಗೆ ಯಾಕೋ ಅನುಮಾನಗಳು ಮೂಡ್ತಾ ಇರತ್ತೆ. ಅದನ್ನ ಬಿಟ್ರೆ ಪ್ರೀತಿಸ್ತಾ ಇದ್ದೀನಿ ಅಂತಾನೆ ಹೇಳ್ತಾರೆ, ಫೋನ್ ಮಾಡಿದ್ರೆ ಪಿಕ್ ಮಾಡಲ್ಲ, ಮತ್ತೆ ಯಾವುದೇ ಮೆಸೇಜಸ್ಗಳಿಗೂ ಕೂಡ ರಿಪ್ಲೈ ಮಾಡಲ್ಲ ಅನ್ನುವಂತಹ, ಯಾಕೆ ಅನ್ನುವಂತಹ ಅನುಮಾನಗಳಿದ್ರೆ, ಅಥವಾ ನಾನು ಯಾವುದೇ ವಿಚಾರದ ಬಗ್ಗೆ ಕ್ಲಾರಿಟಿಯನ್ನು ತಗೋಬೇಕಂದ್ರೆ ನನ್ನನ್ನು ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರಲ್ಲ ಯಾಕೆ, ಅಥವಾ ನನ್ನ ಮೆಸೇಜಸ್ಗಳನ್ನು ನೋಡ್ತಾರೆ ರಿಪ್ಲೈ ಮಾಡಲ್ಲ, ಅಥವಾ ಮೆಸೇಜಸ್ಗಳನ್ನು ನೋಡೋದೇ ಇಲ್ಲ. ಅಂದರೆ ಹಲವಾರು ಯೂನಿವರ್ಸಿನಲ್ಲಿ ಹಲವಾರು ವ್ಯಕ್ತಿಗಳಿಗೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿರುತ್ತೆ. ಒಂದು ಒಬ್ಬರಿಗೆ ಫೋನನ್ನ ಪಿಕ್ ಮಾಡಲ್ಲ ಯಾಕೆ ಅನ್ನುವಂತಹ ಸಮಸ್ಯೆ ಇದ್ದರೆ ಫೋನನ್ನು ಪಿಕ್ ಮಾಡ್ತಾರೆ, ಆದರೆ ಅವರು ನನ್ನ ಹತ್ರ ಭಾವನಾತ್ಮಕವಾದ ಸ್ಪಂದನೆಯ ರೀತಿಯಲ್ಲಿ ಮಾತಾಡಲ್ಲ ಅನ್ನೋದು ಒಂದು ಸಮಸ್ಯೆ. ಇನ್ನೊಬ್ಬರಿಗೆ ಮೆಸೇಜನ್ನು ಮಾಡ್ತೀನಿ ರಿಪ್ಲೈ ಮಾಡಲ್ಲ ಅನ್ನುವಂತಹ ಸಮಸ್ಯೆ ಇದ್ದರೆ, ಇನ್ನೊಬ್ಬರಿಗೆ ಮೆಸೇಜೇ ಹೋಗ್ತಾ ಇಲ್ಲ, ಬ್ಲಾಕ್ ಮಾಡಿದ್ದಾರೆ ಅನ್ನುವಂತಹ ಸಮಸ್ಯೆ. ಕೆಲವೊಬ್ಬರಿಗೆ ಮೆಸೇಜನ್ನು ಯಾವಾಗಲೋ ಕಳಿಸ್ತೀನಿ, ಯಾವಾಗಲೋ ನೋಡ್ತಾರೆ, ನನಗೆ ಯಾಕೋ ಈ ಪ್ರೀತಿಯ ಮೇಲೆ ಅನುಮಾನ ಇದೆ, ನಿಜವಾಗ್ಲೂ ಇವರು ಪ್ರೀತಿಸ್ತಾ ಇದ್ದಾರಾ ಅಥವಾ ಇಲ್ವಾ, ಇದ್ಯಾವುದೋ ಒಂದು ರೀತಿಯ ಗೊಂದಲಗಳು ನನ್ನ ಕಾಡ್ತಾ ಇದೆಯಲ್ಲ ಅನ್ನುವಂತಹ ಸಮಸ್ಯೆಗಳು ಅಥವಾ ಅನುಮಾನಗಳು ನಿಮ್ಮಲ್ಲಿ ಇದ್ರೆ ನೀವು ಈ ರೀಡಿಂಗಿನ ಮೂಲಕ ನೀವು ಉತ್ತರವನ್ನ ಪಡ್ಕೋಬಹುದಾಗಿರುತ್ತೆ. ಹಾಗೇನೆ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ಫಸ್ಟ್ ಟೈಮ್ ಈ ವಿಡಿಯೋವನ್ನ ಈ ವಿಡಿಯೋವನ್ನ ನೋಡ್ತಿರೋ ಆಗ ನೀವು ಇದರ ಉತ್ತರಗಳನ್ನು ನೀವು ಪಡ್ಕೋಬಹುದಾಗಿರುತ್ತೆ. ಸೊ ಅಂದ್ರೆ ಫಸ್ಟ್ ಟೈಮ್ ಈ ವಿಡಿಯೋನ ಕ್ಲಿಕ್ ಮಾಡಿ ಯಾವಾಗ ನೋಡ್ತಿರೋ ಆಗ ಆ ಟೈಮಿಗೆ ನಿಮಗೆ ಇದು ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೋಸ್ಕರವಾಗಿ ನಾನು ಎರಡು ಸ್ಟೋನ್ಗಳನ್ನು ಕೊಟ್ಟಿದ್ದೇನೆ. ಎರಡು ಸ್ಟೋನ್ಗಳಲ್ಲಿ ನಿಮಗೆ ಯಾವುದು ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಸ್ಟೋನನ್ನು ಆಯ್ಕೆ ಮಾಡ್ಕೊಳ್ಳಿ. ವೈಟ್ ಕಲರ್ ಇರುವಂತಹ ಸ್ಟೋನ್ನ ಆಯ್ಕೆ ಮಾಡಿಕೊಂಡ್ರೆ pile number one, black colour ಇರುವಂತಹ ಸ್ಟೋನನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಯಾವುದೇ ಸಮಸ್ಯೆಗಳಿರಬಹುದು ಅಥವಾ ಯಾವುದೇ ಅನುಮಾನಗಳಿರಬಹುದು, ಆ ಅನುಮಾನಕ್ಕೊಂದು ಉತ್ತರ ಬೇಕು, ಕ್ಲಾರಿಟಿ ಬೇಕು ಅನ್ನುವಂತಹ ಮನಸ್ಥಿತಿ ನಿಮ್ಮಲ್ಲಿ ಇದ್ರೆ ಅವರೆಲ್ಲರೂ ಕೂಡ ಈ ವಿಡಿಯೋವನ್ನ ನೋಡಬಹುದಾಗಿರತ್ತೆ. ಪ್ರೀತಿಯ ಅನುಮಾನಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗು. ಅನುಮಾನ ನಿಮಗೆ ಯಾವ ಥರದ್ದಾರು ಇರಬಹುದು. ಸೊ ನನ್ನ ಪರ್ಸನಿಗೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆಯಾ, ಅಥವಾ ನನ್ನನ್ನು ಯಾಕೆ ಅವಾಯ್ಡ್ ಮಾಡ್ತಾ, ಯಾಕೆ ನಾನು ಇದನ್ನ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಮೇಡಮ್ ಇದಕ್ಕಾಗುತ್ತಾ ಈ ರೀಡಿಂಗ್, ಅದಕ್ಕೆ ಅನ್ವಯ ಆಗುತ್ತಾ ಈ ರೀಡಿಂಗ್, ಇದಕ್ಕೆ ಅನ್ವಯ ಆಗುತ್ತಾ ಅಂತ ನೀವು ಕಮೆಂಟನ್ನು ಮಾಡೋದೇ ಬೇಡ. ಅದನ್ನು ಸ್ಪಷ್ಟೀಕರಣವನ್ನು ನಾನೇ ಕೊಟ್ಬಿಡ್ತೀನಿ. Okay, so third party situation ನನ್ನ ಪ್ರೀತಿಯಲ್ಲಿ ಅಥವಾ ನನ್ನ ಪರ್ಸನ್ಗೆ ಇದೆಯಾ, ಅಥವಾ ನನ್ನನ್ನು ಯಾಕೆ ಅವಾಯ್ಡ್ ಮಾಡ್ತಾರೆ, ಅಥವಾ ತುಂಬ ಪ್ರೀತಿಸ್ತಿದ್ದಂತಹ ವ್ಯಕ್ತಿ ಈಗ ನನ್ನನ್ನು ನೆಗ್ಲೆಕ್ಟ್ ಮಾಡೋದಕ್ಕೆ ಕಾರಣ ಏನು, ಈ ತರಹದ ಹಲವಾರು ಸಮಸ್ಯೆಗಳು ಯಾವುದೇ ಇದ್ರೂ ಕೂಡ ಆ ಪ್ರಶ್ನೆಯನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಉತ್ತರಗಳನ್ನು ಪಡ್ಕೋಬಹುದಾಗಿರತ್ತೆ. ಓಕೆನಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಸೆಲೆಕ್ಟ್ ಅನ್ನ ಮಾಡ್ಕೊಂಡ್ರ, ಸೊ ವೈಟ್ ಕಲರ್ ಇರುವಂತಹ ಸ್ಟೋನ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಮನಸ್ಸಿನಲ್ಲಿ ಪ್ರೀತಿಯ ವಿಚಾರವಾಗಿ ಯಾವ ಅನುಮಾನ ಇದೆ ಅದನ್ನ ರೀಕಾಲ್ ಮಾಡಿ ಅಥವಾ ಆ ಸಮಸ್ಯೆಯ ಬಗ್ಗೆ ಹೇಳ್ಕೊಳ್ಳಿ, ಸ್ಪಿರಿಟ್ಸ್ಗಳ ಹತ್ರ ಹೇಳ್ಕೊಳ್ಳಿ ಏನ್ ಸಮಸ್ಯೆ ಇದೆ ಅಂತ. ಅವ್ರು ಯಾವ ಶಫ್ಲಿಂಗ್ ಕಾರ್ಡ್ಗಳನ್ನ ಕೊಡ್ತಾರೋ ಅದನ್ನ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. Okay, so pile number one. So pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ ಸ್ಪಿರಿಟ್ಸ್, ಅವರಿಗೆ ಯಾವ ರೀತಿಯ ಉತ್ತರಗಳನ್ನ ಕೊಡ್ತೀರಾ ಸ್ಪಿರಿಟ್ಸ್? ಪ್ರೀತಿಯ ಅನುಮಾನಗಳು, ಅವರಲ್ಲಿ ಮನಸ್ಸಿನಲ್ಲಿ ಯಾವುದೇ ಅನುಮಾನಗಳಿದ್ರೂ ಕೂಡ ಆ ಅನುಮಾನಕ್ಕೊಂದು ಉತ್ತರ ಇದೆಯಲ್ಲ, ಅದು ಏನು ಸ್ಪಿರಿಟ್ಸ್, ಆ ಉತ್ತರ ಏನು? ಓಕೆ, ಕ್ಲಾರಿಫಿಕೇಶನ್ ಕಾರ್ಡ್ಸ್ಗಳನ್ನ ಕೊಡಿ ಸ್ಪಿರಿಟ್ಸ್.
ಸೊ ಮೋಸ್ಟ್ ಪ್ರಾಬಬಲಿ ನಿಮ್ಮ ಪ್ರೀತಿಯ ವಿಚಾರವಾಗಿ ನೀವು ಇಟ್ಕೊಂಡಿರುವಂತಹದ್ದು ಅಬಂಡೆನ್ಸ್ ಅಥವಾ ಫುಲ್ಫಿಲ್ಲಿಂಗ್ ಇದೆಯಾ? ಈ ಪ್ರೀತಿಯಲ್ಲಿ ನನಗೆ ಸಮಾಧಾನ ಸಿಗುತ್ತಾ, ಸಂತೋಷ ಸಿಗುತ್ತಾ, ಇದರಲ್ಲಿ ನಾನು ಏನಾದರೂ ಒಂದು ಪಾಸಿಟಿವ್ ಮೂವ್ಸ್ಗಳನ್ನು ತಗೊಳ್ಳೋದಕ್ಕೆ ಸಾಧ್ಯ ಇದೆಯಾ, ಅಥವಾ ಇದರಲ್ಲಿ ಒಂದು ಪ್ರೋಗ್ರೆಸ್ ಅನ್ನೋದು ಒಂದು ಪಾಸಿಟಿವ್ ರೀತಿಯಲ್ಲಿ ಹೋಗುತ್ತಾ ಅನ್ನುವಂತಹ ಆಲೋಚನೆಗಳು ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳಿದೆ. ಅಥವಾ ಇದರಲ್ಲಿ ಏನಾದರೂ ಬ್ರೇಕಪ್ಗಳು ಸಡನ್ ಆಗಿ ಆಗುವಂತಹ ಸಾಧ್ಯತೆಗಳೇನಾದರೂ ಇದೆಯಾ ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಅನುಮಾನಗಳು ಏನಾದರೂ ಇದ್ರೆ ಅಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಿರಿಟ್ಸ್ಗಳು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್, ಇವರ ಮನಸ್ಸಿನಲ್ಲಿ ಯಾವುದೇ ಪ್ರಶ್ನೆಗಳಿರ್ಬೋದು, ಅನುಮಾನಗಳಿರ್ಬೋದು, ನಿಮ್ಮಲ್ಲಿ ಇರುವಂತಹದ್ದು ಫುಲ್ಫಿಲ್ಮೆಂಟ್ಗಳಿದೆಯಾ, ಈ ಪ್ರೀತಿಯಲ್ಲಿ ಸಮಾಧಾನ ಇದೆಯಾ, ಅಥವಾ ಈ ಪ್ರೀತಿಯಲ್ಲಿ ಪಾಸಿಟಿವ್ ಮೂಮೆಂಟ್ಸ್ಗಳು ಇದೆಯಾ, ಅಥವಾ ಇದು ಅರ್ಧಕ್ಕೆ ಬಿಟ್ಟು ಹೋಗುವಂತಹ ಪ್ರೀತಿಯ ಅನ್ನುವಂತಹ ಅನುಮಾನಗಳು ನಿಮ್ಮಲ್ಲಿ ಇದ್ರೆ ಇದಕ್ಕೆ ಉತ್ತರವಾಗಿ ಏನಾಗಿ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಇದಕ್ಕೆ ಎಲ್ಲ ಅವರ ಮನಸ್ಸಿಗೆ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ಇದಕ್ಕೆಲ್ಲ ಮನಸ್ಸಿನ ಪ್ರಶ್ನೆಗಳಿಗೆ ಉತ್ತರ ಏನು ಅಂದ್ರೆ ಕನ್ಸರ್ನ್ಡ್ ಅಂಡ್ ಅನ್ಕನ್ಸರ್ನ್ಡ್ ಲವ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಏನು ಅನ್ನೋದಾದ್ರೆ ಪ್ರೀತಿಯಲ್ಲಿ ತುಂಬಾ ಕನ್ಸರ್ನ್ ಇದೆ ಅನ್ನೋ ತರ ನಾಟಕಗಳನ್ನ ಮಾಡುವಂತಹದ್ದು, ಬಟ್ ಅನ್ಕನ್ಸರ್ನ್ಡ್ ರಿಯಲ್ ಆಗಿಯೂ ಕೂಡ ಕನ್ಸರ್ನ್ ಇರೋದಿಲ್ಲ. ಮೇಲ್ನೋಟಕ್ಕೆ ಬಹಳ ಕನ್ಸರ್ನ್ ಇರೋ ತರ, ಬಹಳ ಪ್ರೀತಿ ಮಾಡೋ ತರ, ಬಹಳ ಕಾಳಜಿ ತೋರಿಸೋ ತರ ನಟನೆಗಳನ್ನ ಮಾಡಿದ್ರು ಕೂಡ ಅವರು ನಿಮಗೆ ಅನ್ಕನ್ಸರ್ನ್ಡ್ ಲವ್ ತರಾನೇ ಇದು ಆಗ್ತಾ ಇರುವಂತಹದ್ದು. ಮತ್ತೆ ಪ್ರೆಸೆಂಟಬಲ್ ಸಕ್ಸಸ್ಫುಲ್ ಲವ್ ಅನ್ನುವಂತಹ ರೀತಿಯಲ್ಲಿ ನೀವು ಇದ್ರೂ ಕೂಡ ಇದು ಏನ್ ಅನ್ಸುತ್ತೆ ಅನ್ನೋದಾದ್ರೆ, ಒಮ್ಮೆ ನಿಮಗೆ ಅವರು ತುಂಬಾ ಪ್ರೀತಿಯನ್ನ ಕೊಡ್ತಾರೆ, ಅಥವಾ ಯಾವಾಗ್ಲೂ ಸಿಕ್ತಾಗ ನಿಮ್ಗೆ ಪ್ರೀತಿಯ ಮಳೆಯನ್ನ ಸುರಿಸ್ತಾರೆ. ಅದಾದ ತದನಂತರದಲ್ಲಿ ಅವರು ನಿಮ್ಗೆ ಕೈಗೂ ಸಿಗಲ್ಲ, ರಿಪ್ಲೈ ಮಾಡಲ್ಲ, ಫೋನ್ಗಳಲ್ಲಿ ರಿಪ್ಲೈ ಮಾಡುವಂತಹದ್ದು ನಿಮ್ಗೆ ಸಮಾಧಾನವನ್ನ ಕೊಡೋದಿಲ್ಲ. ನಿಮ್ಮ ಪ್ರಶ್ನೆ ಏನು ಮನಸ್ಸಿನಲ್ಲಿ ಅನ್ನೋದಾದ್ರೆ, ಅಯ್ಯೋ ಅವತ್ತು ಸಿಕ್ತಾಗ ತುಂಬಾ ಚೆನ್ನಾಗಿ ಮಾತಾಡಿದ್ರಲ್ಲ, ಹೊತ್ಕೊಂಡು ನಿನ್ನನ್ನ ಮರೆಯಕ್ಕೆ ಆಗಲ್ಲ ಅಂತ ಹೇಳಿದ್ರಲ್ಲ, ಇದು ಏನು ಅನ್ನೋದಾದ್ರೆ ಇದನ್ನೇ ನಾವು ಹೇಳ್ತಾ ಇರೋದು. ಕನ್ಸನ್ನ ತೋರ್ಸೋದಕ್ಕೋಸ್ಕರ, ಮೆಚ್ಚುಗೆಗಳನ್ನ ತೋರ್ಸೋದಕ್ಕೋಸ್ಕರ, ಮೆಚ್ಚುಗೆ ಅಂದ್ರೆ ನಿಮ್ಮಿಂದ ಒಂದು ಗುಡ್ ಒಪಿನಿಯನ್ ಅನ್ನ ಪಡ್ಕೊಳ್ಳೋದಕ್ಕೋಸ್ಕರ ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ ಕನ್ಸರ್ನ್ಡ್ ಆಗಿ ಪ್ರಿಟೆಂಡ್ ಅನ್ನ ಮಾಡ್ತಾ ಇರ್ತಾರೆ. ಅಂತಹ ಕೆಲವು ಸಂದರ್ಭಗಳಲ್ಲಿ ನೀವು ಓ ಇಷ್ಟೇ ಕನ್ಸರ್ನ್ ಅನ್ನ ತೋರಿಸ್ತಾರೇನೋ, ನಾವು ಇನ್ನು ಮುಂದಕ್ಕೆ ಹಾಗೆ ಇರತ್ತೇನೋ ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡ್ತಾ ಇದ್ರೆ ಅನ್ಕನ್ಸರ್ನ್ಡ್ ಅಂದ್ರೆ ನೆಗ್ಲೆಕ್ಟ್ ಆದಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡ್ತಾ ಇರ್ತಾರೆ. ಮತ್ತೆ ಅದು ಮತ್ತೆ ನಿಮಗೆ ಅನುಮಾನಗಳು ಬರುತ್ತೆ, ಮತ್ತೆ ಅದನ್ನ ಸರಿ ಮಾಡ್ಕೋತಾರೆ ಪ್ರೆಸೆಂಟಬಲ್ ಅನ್ನುವಂತಹ ರೀತಿಯಲ್ಲಿ. ಹೌದು, ಈ ಪ್ರೀತಿಯಲ್ಲಿ ತುಂಬಾ ಸಕ್ಸಸ್ ಇದೆ ಅನ್ನುವಂತಹ ರೀತಿಯಲ್ಲಿ ಎಗೇನ್ ನಿಮ್ಮ ಪ್ರೀತಿಯ ಕಡೆಗೆ ಮತ್ತೆ ಬರುವಂತಹದ್ದು. ಪ್ರೀತಿಯಲ್ಲಿ ಒಂದು I love you ಅಂತನೋ ಅಥವಾ ಬೇರೆ ಯಾವುದೋ ಮೆಸೇಜ್ ಅಂತನೋ ಅಥವಾ ನಿಮಗೆ ಸಮಾಧಾನ ಆಗುವಂತಹ ರೀತಿಯಲ್ಲಿ ಮತ್ತೆ ಪ್ರೆಸೆಂಟ್ ಆಗುವಂತಹದ್ದು. ಕನ್ಸರ್ನನ್ನು ತೋರಿಸ್ತಾರೆ. ಯಾವಾಗ ನಿಮಗೆ ಅನುಮಾನಗಳು ಬರೋದಕ್ಕೆ ಶುರು ಆಗುತ್ತೋ ಮತ್ತೆ ಪ್ರೆಸೆಂಟಬಲ್ ಆಗೋದು, ಮತ್ತೆ ಅದು ಒಂದು ಸಕ್ಸಸ್ ಆದಂತಹ ಪ್ರೀತಿ, ಇದರಲ್ಲಿ ಯಾವುದೇ ಅನುಮಾನವನ್ನು ಪಡೋದು ಬೇಡ ಅನ್ನುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡ್ತಾ ಇರ್ತಾರೆ. ಅದೇ ನಿಮ್ಗೆ ಒಂದು ರೀತಿಯ ಕನ್ಫ್ಯೂಸ್ಗಳಿಗೆ ಕಾರಣ ಆಗತ್ತೆ. ಮತ್ತೆ ನೆಕ್ಸ್ಟ್ ಬಂದಿರೋದೇನಂದ್ರೆ ಮೆಂಟಲ್ ಓವರ್ಲೋಡ್ ಅನ್ನುವಂತಹದ್ದು ಬರ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಇವರು ನಿಜವಾಗ್ಲೂ ಪ್ರೀತಿಸ್ತಾ ಇದ್ದಾರಾ ಅಥವಾ ಪ್ರೀತಿಸ್ತಾ ಇಲ್ವಾ, ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆಯಾ, ಥರ್ಡ್ ಪಾರ್ಟಿ ಸಿಚುಯೇಷನ್ ಇಲ್ವಾ, ಈ ತರಹದ ಹಲವಾರು ಕನ್ಫ್ಯೂಷನ್ಸ್ಗಳು ನಿಮ್ಮಲ್ಲಿ ಇರುತ್ತೆ. ಸೊ ಇದಕ್ಕೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ತುಂಬಾ ಒಂದು ರೀತಿಯಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರೀತಿ ಇಲ್ವಾ ಅನ್ನೋದಾದ್ರೆ ಖಂಡಿತವಾಗಿಯೂ ಪ್ರೀತಿ ಇದೆ. ಆದರೆ ಇವರು ನಡ್ಕೊಳ್ಳುವಂತಹ ರೀತಿಯಲ್ಲಿ ತುಂಬಾ ಅನುಮಾನಾಸ್ಪದಗಳು ಮೂಡುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇವರು ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅಂದ್ರೆ, ನಿಮ್ಮ ಹತ್ರ ಮಾತಾಡುವಾಗ, ನಿಮ್ಮನ್ನ ಭೇಟಿಯಾದಾಗ ಅದು ಒಂದು ರಿಯಲಿಸ್ಟಿಕ್ ಆದಂತಹ ರೀತಿಯಲ್ಲಿಯೇ ಇರ್ತಾರೆ. ಬಟ್ ತದನಂತರದಲ್ಲಿ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಇದಕ್ಕೆ ಒಂದು ಪರ್ಟಿಕ್ಯುಲರ್ ಆದಂತಹ ರೀಸನ್ ಏನು ಸ್ಪಿರಿಟ್ಸ್? ಯಾಕೆ ಅವರು ಇದ್ದಂತೆ ಇದ್ದು ತದನಂತರದಲ್ಲಿ ಅವರು ದೂರ ಆಗೋದಕ್ಕೆ ಕಾರಣ ಏನಾದರೂ ಇದೆಯಾ ಸ್ಪಿರಿಟ್ಸ್? ಓಕೆ, ಇದ್ದಂತೆ ಇದ್ದು ಮತ್ತೆ ದೂರ ಆಗೋದಕ್ಕೆ ಕಾರಣ ಏನಾದರೂ ಇದೆಯಾ ಅಂದ್ರೆ ಡಿಫೆನ್ಸಿವ್ನೆಸ್, ಡಿಮ್ಯಾಂಡಿಂಗ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತದೆ. ಅವರದೇ ಆದಂತಹ ಕೆಲವು ಡಿಮ್ಯಾಂಡಿಂಗ್ಗಳಿದೆ. ಡಿಫೆನ್ಸಿವ್ ಆಗಿ ಮಾತಾಡ್ತಾರೆ, ಯಾವಾಗಲೂ ಕೂಡ ಡಿಫೆನ್ಸಿವ್ನೆಸ್ಸಿನಲ್ಲಿಯೇ ಇರ್ತಾರೆ. ಹಾಗಾದ್ರೆ ನೀನು ನನ್ನನ್ನು ನಂಬಲ್ವಾ, ಹಾಗಾದ್ರೆ ನೀನು ನನಗೆ ನನ್ನ ಮೇಲೆ ನಿನಗೆ ಅನುಮಾನ ಇದೆಯಾ, ಇದೇನಾದ್ರೂ ನೀವು ಕ್ಲಾರಿಟಿಗಳನ್ನ ಕೇಳ್ತಾ ಹೋದ್ರೆ ಸಿಟ್ ಮಾಡ್ಕೊಳ್ಳೋದು, ಬ್ಲಾಕ್ ಮಾಡೋದು, ನಿಮ್ಮನ್ನ ನಿರ್ಲಕ್ಷ್ಯ ಮಾಡೋದು, ಮತ್ತೆ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿ ಇರೋ ತರ ಮಾಡೋದು, ಈ ತರಹದೆಲ್ಲ ಮಾಡ್ತಾರೆ. ಮತ್ತೆ ಡಿಮ್ಯಾಂಡಿಂಗ್ಸ್ಗಳು ಜಾಸ್ತಿ ಇದೆ ಈ ಪ್ರೀತಿಯಲ್ಲಿ. ಡಿಮ್ಯಾಂಡಿಂಗ್ಸ್ಗಳು, ನನಗೆ ಅದು ಬೇಕು, ನನಗೆ ಇದು ಬೇಕು, ಈ ರೀತಿ ಆ ರೀತಿ, ತುಂಬಾ ಡಿಮ್ಯಾಂಡಿಂಗ್ಸ್ಗಳಿರುವಂತಹ ಪ್ರೀತಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಅನುಮಾನಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ಗಳ ಪ್ರಕಾರವಾಗಿ ನಿಮಗೆ ಬಂದಿರುವಂತಹ ಉತ್ತರಗಳೇನಂದ್ರೆ, ಇದು ಫುಲ್ಫಿಲ್ಮೆಂಟ್ಗಳಿದೆಯಾ, ಈ ಪ್ರೀತಿಯಲ್ಲಿ ಸಮಾಧಾನ ಅನ್ನೋದು ಇದೆಯಾ, ಏನಪ್ಪ ಮಾಡೋದು, ಇದು ಯಾವಾಗ ಕಟ್ಟಾಗ್ಬಿಡುತ್ತೋ ಅನ್ನುವಂತಹ ಅನುಮಾನಗಳು ನಿಮ್ಮಲ್ಲಿ ಇರೋದಕ್ಕೆ ಕಾರಣ ಏನಂದ್ರೆ, ಒಂದು ಬಾರಿ ಕನ್ಸನನ್ನ ತೋರಿಸ್ತಾರೆ, ಇನ್ನೊಮ್ಮೆ ಕನ್ಸನನ್ನ ತೋರಿಸೋದಿಲ್ಲ. ಇದೇ ಒಂದು ನಿಮಗೆ ಯೋಚನೆಯಾಗಿ ಪರಿಣಮಿಸಿರುವಂತಹದ್ದು. ಮತ್ತೆ ಭೇಟಿಯಾದಂತಹ ತದನಂತರದಲ್ಲಿ ತುಂಬಾ ರಿಯಲಿಸ್ಟಿಕ್ ಆಗಿರುವಂತಹ ವ್ಯಕ್ತಿ, ತುಂಬಾ ಪ್ರೆಸೆಂಟಬಲ್ ಆಗಿ ಒಂದು ಸಕ್ಸಸ್ಫುಲ್ ಅವಂತ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹ ವ್ಯಕ್ತಿ ಯಾಕೆ ಆ ರೀತಿ ನಡ್ಕೋತಾ ಇದ್ದಾರೆ ಅಂದ್ರೆ, ಅವರಲ್ಲಿ ಒಂದು ರೀತಿಯ ಡಿಮ್ಯಾಂಡಿಂಗ್ಸ್ಗಳು ಜಾಸ್ತಿ ಇರುತ್ತೆ, ಮತ್ತೆ ತುಂಬಾ ಡಿಫೆನ್ಸಿವ್ ಆದಂತಹ ರೀತಿಯಲ್ಲಿ ವರ್ತನೆಗಳನ್ನ ಮಾಡ್ತಾ ಇರೋದೇ ನಿಮ್ಮ ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈ ಪ್ರೀತಿಯಲ್ಲಿ ಇಬ್ಬರಲ್ಲಿ ಒಬ್ಬರು ಪ್ರೀತಿಗೋಸ್ಕರವಾಗಿ ನೀವು ಕಾಯ್ತಾ ಇರುವಂತಹದ್ದು, ರಿಯಲ್ ಆದಂತಹ ಪ್ರೀತಿಗೋಸ್ಕರವಾಗಿ ವೇಟನ್ನು ಮಾಡ್ತಾ ಇದ್ರೆ, ಕೆ ಇನ್ನೊಬ್ಬರು ಮಾತ್ರ ಡಿಮ್ಯಾಂಡಿಂಗ್ಸ್ಗಳ ಬಗ್ಗೆ ಯೋಚನೆಗಳನ್ನ ಮಾಡ್ತಿರ್ತಾರೆ, ಕನ್ಸರ್ನ್ಸ್ ತೋರ್ಸೋ ಥರ ನಾಟಕ ಮಾಡ್ತಾರೆ, ಬಟ್ ರಿಯಲ್ ಆದಂತಹ ಕನ್ಸರ್ನ್ಗಳು ಎಲ್ಲ ರಿಯಲಿಸ್ಟಿಕ್ ಆದಂತಹ ರೀತಿಯಲ್ಲಿಯೇ ಅವರು ಆ ಕೆಲವೊಂದು ನಟನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಓಕೆ, ಸೊ ಯಾರೆಲ್ಲ ಈ ಬ್ಲ್ಯಾಕ್ ಕಲರ್ ಇರುವಂತಹ ಸ್ಟೋನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಇವರಿಗೆ ಪ್ರೀತಿಗೆ ಸಂಬಂಧಪಟ್ಟಂತಹ ಯಾವುದೇ ಅನುಮಾನಗಳಿದ್ದರೂ ಆ ಅನುಮಾನವನ್ನ ಒಂದು ಸರಿ ರೀಕಾಲ್ ಮಾಡ್ಕೊಳ್ಳಿ. ಸ್ಪಿರಿಟ್ಸ್ ನನಗೆ ಏನ್ ಅನುಮಾನ ಇದೆಯೋ ಅದಕ್ಕೊಂದು ಕ್ಲಾರಿಟಿಯನ್ನ ಕೊಡಿ ಅಂತ ಕೇಳೋದ್ರ ಮೂಲಕ ನೀವು ಉತ್ತರವನ್ನ ಪಡ್ಕೋಬಹುದಾಗಿರತ್ತೆ. ಓಕೆನಾ? ಸೊ ಹಾಗಿದ್ರೆ ಪೈಲ್ ನಂಬರ್ ಟೂ ಅವರಿಗೆ ಯಾವ ಕಾರ್ಡ್ಸ್ಗಳು ಬರ್ತಾ ಇದೆ ಅನ್ನೋದನ್ನ ನೋಡ್ಬೇಡ. ಓಕೆ ಓಕೆ ಸೊ ನಿಮ್ಗೆ ಅನುಮಾನಗಳು ಏನು ಅನ್ನೋದಾದ್ರೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಅನುಮಾನಗಳಿಗೆ ಏನು ಅನುಮಾನಗಳು ಅನ್ನೋದಾದ್ರೆ, ಎಮೋಷನಲ್ ನೀಡ್ಸ್ಗಳು ನನಗೆ ಬೇಕು, ಅದು ಫುಲ್ಫಿಲ್ ಆಗತ್ತಾ? ಎಮೋಷನಲ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನನ್ನ ಎಲ್ಲ ಬಯಕೆಗಳನ್ನ ಅವರು ಪೂರೈಸೋದಕ್ಕೆ ಸಾಧ್ಯ ಇದೆಯಾ? ನನ್ನ ಎಲ್ಲ ಆಸೆಗಳ ರೀತಿಯಲ್ಲಿಯೂ ನನ್ನ ಪರ್ಸನ್ ಇರೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂತಹ ಕೆಲವೊಂದು ರೀತಿಯ ಅನುಮಾನಗಳು ನಿಮ್ಮಲ್ಲಿ ಮೂಡ್ತಾ ಇರುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಇದು ಒಂದು ಕಮಿಟೆಡ್ ಲವ್, ಇದು ಒಂದು ಕಮಿಟೆಡ್ ಆದಂತಹ ಲವ್ ಲವ್ ಆಗಿರತ್ತಾ, ಒಂದು ಅಫೆಕ್ಷನೇಟ್ ಅನ್ನೋದು ಇರತ್ತಾ ಈ ಪ್ರೀತಿಯಲ್ಲಿ ಅನ್ನುವಂತಹ ಅನುಮಾನ. ಇನ್ನೊಂದು ಲಾಂಗ್ ಟರ್ಮ್ ರಿಲೇಶನ್ಶಿಪ್ ಅನ್ನೋದು ಮತ್ತೆ ಲಾಂಗ್ ಟರ್ಮಿನಲ್ಲಿ ಸಾಮರಸ್ಯ ಅನ್ನೋದು ಇದೇ ರೀತಿಯೇ ಇರುತ್ತಾ ಅನ್ನುವಂತಹ ಅನುಮಾನಗಳು ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನಾನು ಏನ್ ಮುಂದುವರಿಕೆಗಳನ್ನ ಮಾಡ್ತೀನಲ್ಲ, ಆ ಮುಂದುವರಿಕೆಗಳೆಲ್ಲವೂ ಕೂಡ ಶಾಶ್ವತವಾಗಿ ಇರುತ್ತಾ? ಈ ಪ್ರೀತಿಯಲ್ಲಿ ಒಂದು ಸಾಮರಸ್ಯ ಅನ್ನೋದು, ಹೊಂದಾಣಿಕೆ ಅನ್ನೋದು, ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನೋದು, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ರೀತಿಯ ಪ್ರೀತಿಗಳು ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಅನ್ನುವಂತಹ ರೀತಿಯಲ್ಲಿಯೇ ಇರುತ್ತಾ ಅಥವಾ ಇರೋದಿಲ್ವಾ ಅನ್ನುವಂತಹ ಕೆಲವೊಂದು ಅನುಮಾನಗಳಿಗೆ ಸಂಬಂಧಪಟ್ಟಂತೆ ನೀವು ಈ ರೀಡಿಂಗ್ ಅನ್ನ ನೋಡ್ತಾ ಇದ್ದಿರಬಹುದು. ಅವರಿಗೆ ಏನ್ ಹೇಳ್ತಾರೆ, ನಿಮ್ಮ ಅನುಮಾನಗಳಿಗೆ ಸ್ಪಿರಿಟ್ಸ್ಗಳ ಉತ್ತರ ಏನು ಅನ್ನೋದನ್ನ ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್, ಈ ಅನುಮಾನಗಳಿಗೆ ಉತ್ತರ ಏನಾಗಿ ಕೊಡ್ತೀರಾ ಸ್ಪಿರಿಟ್ಸ್ ಅನ್ನೋದಾದ್ರೆ, ಹಿಡನ್ ಮತ್ತೆ ಅನ್ಸರ್ಟೈನ್ ಲವ್. ಪ್ರೀತಿಯ ವಿಚಾರದಲ್ಲಿ ಹಿಡನ್ ಥಿಂಗ್ಸ್ಗಳು ತುಂಬಾ ಇರುತ್ತೆ. ನೀವೇನು ಎಕ್ಸ್ಪೆಕ್ಟ್ ಅನ್ನ ಮಾಡ್ತಾ ಇದ್ದೀರೋ ಒಂದು ಪ್ರೀತಿಯಲ್ಲಿ ಒಂದು ಎಮೋಷನಲ್ ನೀಡ್, ಅಂದ್ರೆ ಎಮೋಷನಲ್ಗೆ ಸಂಬಂಧಪಟ್ಟಂತೆ ನನಗೆ ಪ್ರೀತಿ ಅನ್ನೋದು ಬೇಕೇ ಬೇಕು. ಕೆಲವೊಬ್ರು ಹೇಳ್ತಾನೆ ಇರ್ತಾರೆ ನೋಡಿ, ನನಗೆ ದುಡ್ಡು ಬೇಡ ಅಥವಾ ಸೀರಿಯಸ್ ಕಮಿಟ್ಮೆಂಟ್ ಬೇಡ ಅಂತಲೂ ಕೆಲವೊಬ್ರು ಹೇಳ್ತಾರೆ. ಸೀರಿಯಸ್ ಕಮಿಟ್ಮೆಂಟ್ ಬೇಡ, ಆದರೆ ರಿಯಲ್ ಆದಂತಹ ಪ್ರೀತಿ ಬೇಕು. ಆ ನನ್ನ ಎಮೋಷನಲ್ಸ್ಗಳನ್ನು ಅಥವಾ ನನ್ನ ಎಮೋಷನಲ್ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳುವಂತಹ ಒಂದು ವ್ಯಕ್ತಿ ಬೇಕು ಅಂತ ನೀವೇನು ಎಕ್ಸ್ಪೆಕ್ಟಿನಲ್ಲಿ ಇರ್ತೀರೋ ಆ ಒಂದು ಪ್ರೀತಿಯಲ್ಲಿ ಅನ್ಸರ್ಟನಿಟಿ ಲವ್ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತದೆ. ಎಷ್ಟೋ ವಿಚಾರಗಳು ಈ ಪ್ರೀತಿಯಲ್ಲಿ ನಿಮಗೆ ಗೊತ್ತೇ ಇರೋದಿಲ್ಲ, ತುಂಬ ಒಂದು ಬ್ಲರ್ ಬ್ಲರ್ ಆಗಿ ಇರುವಂತಹದ್ದು. ನೋಡಿ, ನಿಮ್ಮ ಇಮೇಜ್ ಇದು, ನೀವು ನಿಂತಿರುವಂತಹದ್ದು, ಆದರೆ ನಿಮ್ಮ ಕನ್ನಡಿಯಲ್ಲಿ ನಿಮ್ಮದೇ ಪ್ರತಿಬಿಂಬ ಬೇಕು, ಬರಬೇಕು. ಆದರೆ ನಿಮ್ಮದೇ ಪ್ರತಿಬಿಂಬದಲ್ಲಿ ಬ್ಲರ್ನೆಸ್ ಇದೆ. ಅಂದರೆ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಹಿಡನ್ ಥಿಂಗ್ಸ್ಗಳು ಇದೆ, ಅದು ನಿಮಗೆ ಅರ್ಥ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಇನ್ನೊಂದೇನೆಂದರೆ ಇಂಪೇಷನ್ಸ್ ಮತ್ತು ಕನ್ಫ್ಯೂಸ್ಡ್ ಲವ್ ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಪ್ರೀತಿಯಲ್ಲಿ ನೀವೇನು ಅನ್ಕೋತಾ ಇದ್ದೀರೋ ಅದಕ್ಕೆ ತದ್ವಿರುದ್ಧವಾದಂತಹ ರೀತಿಯಲ್ಲಿಯೇ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೋಡಿ, ಇಂಪೇಷನ್ಸ್ ಆಗಿ ವರ್ತಿಸುವಂತಹದ್ದು ಮತ್ತು ಕನ್ಫ್ಯೂಸ್ಡ್ ಆದಂತಹ ಲವ್ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯಲ್ಲಿ ಇಲ್ಲಿ ಇಬ್ಬರು ಹುಡುಗಿಯರು, ಇಲ್ಲಿ ಒಂದು ಪರ್ಸನ್ ಅನ್ನೋ ಥರ. ಸೊ ಇದು ಏನರ್ಥ ಅಂದರೆ ಕನ್ಫ್ಯೂಸ್ ಆಗ್ತಾ ಇದೆಯಲ್ಲ ನನಗೆ. ಕೆಲವೊಬ್ಬರಿಗೆ ಕೆಲವೊಂದು ಅನುಮಾನಗಳು ಮೂಡೋದಕ್ಕೆ ಕಾರಣ, ಕೆಲವೊಬ್ಬರಿಗೆ ಯಾವಾಗಲೂ ಅನ್ಸುತ್ತೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆಯಾ ಅನ್ನುವಂತಹ ರೀತಿಯಲ್ಲಿ ಕನ್ಫ್ಯೂಸ್ ಆಗುವಂತಹ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. Because ನಿಮಗೆ ಪ್ರೀತಿಯ ವಿಚಾರದಲ್ಲಾಗಲಿ ಪ್ರೀತಿಯ ವ್ಯಕ್ತಿಯ ಬಗ್ಗೆ ಆಗಲಿ ಸಂಪೂರ್ಣವಾದಂತಹ ಮಾಹಿತಿ ನಿಮ್ಮಲ್ಲಿ ಇಲ್ಲ. ಅದನ್ನು ತಿಳ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡಿ ಅನ್ನುವಂತಹ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಯಾಕೆ ನಿಮಗೆ ಇಷ್ಟೊಂದು ಅನುಮಾನಗಳು ಬರೋದಕ್ಕೆ ಕಾರಣ ಅಂದರೆ ವ್ಯಕ್ತಿಯಲ್ಲಿ ಅಥವಾ ನಿಮ್ಮ ಪ್ರೀತಿಯಲ್ಲಿ ಯಾವುದೇ ರೀತಿಯ ಕ್ಲಾರಿಟಿಗಳು ಇಲ್ಲ. ಅನ್ಸನ ಅನ್ಸರ್ಟನಿಟಿ ಲವನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಮತ್ತು ಈ ಪ್ರೀತಿಯಲ್ಲಿ ಇಂಪೇಷನ್ಸ್ ಆಗಿ ಹೆಚ್ಚಾಗಿ ನಿಮ್ಮ ಪರ್ಸನ್ಗಳು ಬಿಹೇವನ್ನು ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕೆಲವೊಬ್ಬರು ನೋಡ್ಕೊಳ್ಳಿ, ನಿಮ್ಮ person male or female, gender is not a matter, but male or female ಇಬ್ಬರಲ್ಲಿ ಯಾರಿರ್ತಾರೋ ನಿಮ್ಮ ಪರ್ಸನ್ಗಳು, ಲೇಡಿ ಆರ್ ಜೆಂಟ್ಸ್ ಯಾರೇ ಇರ್ಬೋದು, ಅವರು ಇಂಪೇಷನ್ಸ್ ಆಗಿ ಬಿಹೇವನ್ನು ಮಾಡೋದು, ಕನ್ಫ್ಯೂಸ್ ಅನ್ನುವಂತಹ ರೀತಿಯಲ್ಲಿ ಬಿಹೇವ್ಗಳನ್ನು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಎಷ್ಟೋ ವಿಚಾರಗಳ ಬಗ್ಗೆ ಓಪನ್ ಅಪ್ ಆಗಿ ಮಾತಾಡ್ತಾ ಇರೋದಿಲ್ಲ, ಅದರಲ್ಲಿ ಹಿಡನ್ ಇನ್ಫಾರ್ಮೇಷನ್ಸ್ಗಳಿದೆ, ಅದನ್ನು ತಿಳ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನೊಂದು ಲಾಸ್ಟ್ ಕಾರ್ಡನ್ನು ಪೈಲ್ ನಂಬರ್ ಟು ಅವರಿಗೆ ಕೊಡೋದಾದರೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತಾರೆ ಅನ್ನೋದನ್ನು ನೋಡೋಣ. ಸಾಲಿಡ್ ಮತ್ತು ಸೆಲ್ಫ್ ಸಫಿಷಿಯೆಂಟ್ ಆದಂತಹ ಲವ್ ಅಂತೂ ಇದು ಅಲ್ಲ. ಯಾಕೆ ಅನ್ನೋದಾದರೆ ಫೋರ್ ಆಫ್ ಪೆಂಟಿಕಲ್ ರಿವರ್ಸ್ ಆಗಿ ಬಂದಿತ್ತು. ಫೋರ್ ಆಫ್ ಪೆಂಟಿಕಲ್ ರಿವರ್ಸ್ ಆಗಿ ಬಂದಿತ್ತು ಅಂದರೆ ಸೆಲ್ಫ್ ಸಾಲಿಡ್ ಮತ್ತು ಸೆಲ್ಫ್ ಸಫಿಷಿಯೆಂಟ್ ಆದಂತಹ ಪ್ರೀತಿಯ ಇದು. ಈ ಪ್ರೀತಿಯಲ್ಲಿ ಒಂದು ರಿಯಲ್ ಆದಂತಹ ಪ್ರೀತಿ ಅನ್ನುವ ಇದೆ, ಒಂದು ಸಾಲಿಡ್ ಅನ್ನುವಂತಹ ರೀತಿಯಲ್ಲಿ ಪ್ರೀತಿ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಇದೆಯಾ ಅಂದರೆ ಖಂಡಿತವಾಗಿಯೂ ಇಲ್ಲ. ಇದರಲ್ಲಿ ತುಂಬ ವೇರಿಯೇಷನ್ಸ್ಗಳಿದೆ. ಸತ್ಯಗಳನ್ನು ತಿಳ್ಕೊಳ್ಳುವಂತಹ ಪ್ರಯತ್ನಗಳನ್ನು ಮಾಡಿ. ನೀವೇನೇ ಒಂದು ಇಮ್ಯಾಜಿನೇಷನ್ ಇದೆಯೋ ಪ್ರೀತಿಯಲ್ಲಿ ಒಂದು ಸಾಲಿಡ್ ಆದಂತಹ ಪ್ರೀತಿ ಬೇಕು, ಒಂದು ಎಮೋಷನಲ್ ನೀಡ್ಸ್ಗಳಿಗೋಸ್ಕರವಾಗಿ ನನಗೆ ಪ್ರೀತಿ ಬೇಕು, ಅದರಲ್ಲಿ ಒಂದು ಕಮಿಟ್ಮೆಂಟ್ಗಳಿರಬೇಕು, ಲಾಂಗ್ ಟರ್ಮ್ ಆದಂತಹ ರೀತಿಯಲ್ಲಿ ಒಂದು ಸಾಮರಸ್ಯ ಇರಬೇಕು ಅಂತ ನೀವೇನು ಅನ್ಕೋತಾ ಇದ್ದಾರೋ ಅದೆಲ್ಲವೂ ಕೂಡ ವ್ಯತ್ಯಾಸದಲ್ಲಿಯೇ ಇದೆ. ಅದನ್ನು ಫಸ್ಟು ನೋಡ್ಕೊಳ್ಳಿ ಅನ್ನುವಂತಹ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟು ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.